13/8/2024ರಂದು ಕೋಲಾರ ಜಿಲ್ಲೆ ಮಾಲೂರು ವಿಧಾನಸಭಾ ಕ್ಷೇತ್ರದ ಚುನಾವಣೆ ಫಲಿತಾಂಶದ ವಿಚಾರವಾಗಿ ಮರು ಮತ ಎಣಿಕೆ ಪರಿಪರಾಜಿತ ಅಭ್ಯರ್ಥಿ ಮಂಜುನಾಥ್ ಗೌಡ ಕೋರ್ಟ್ ಮೆಟ್ಟಿಲೇರಿದ್ದು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ ಕೇಳಿರುವ ದಾಖಲೆ ಸಲ್ಲಿಸಲು ಮರು ಎಣಿಕೆ ಮಾಡಲಾಗಿ 13ರಂದು EVM ಉಗ್ರಾಣದ ಬಾಗಿಲು ತೆರೆದು ಕೋಲಾರ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿಗಳು ಪರಿಚಿತ ಅಭ್ಯರ್ಥಿಗಳು ಸಮ್ಮುಖದಲ್ಲಿ ಮರುಮತ ಎಣಿಕೆ ಮಾಡಲಾಗಿದೆ. Sm news Kannada ಜಿಲ್ಲಾ ವರದಿಗಾರರು ರಾಜಶೇಖರ್, ತಾಲೂಕು ವರದಿಗಾರರು ಯಶೋಧಾ ಟಿ.
ನಿರ್ದೇಶನದಂತೆ ನಾವು ದಾಖಲೆಗಳನ್ನು ಸಲ್ಲಿಸಬೇಕಾದರೆ ಚುನಾವಣಾ ಆಯೋಗದ ಅನುಮತಿಯನ್ನು ಪಡ್ಕೊಳ್ಬೇಕು. ಯಾಕಂದರೆ ಎಲ್ಲ ಸ್ಟ್ರಾಂಗ್ ರೂಮ್ನಲ್ಲಿ ಇಟ್ಟಿದ್ದೇವೆ. ಸ್ಟ್ರಾಂಗ್ ರೂಮ್ನಲ್ಲಿ ಲೋಕಸಭೆ, ಇತ್ತೀಚೆಗೆ ನಡೆದಂಥ ಲೋಕಸಭೆ EVM ಸಹ ನಾವು ಅಲ್ಲೇ ಇಟ್ಟಿದ್ದೀವಿ. ಇದನ್ನು ನಾವು ಓಪನ್ ಮಾಡಬೇಕಾದ್ರೆ ನಮ್ಮ SOP ಏನಿದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಏನಿದೆ, ಅದರ ಪ್ರಕಾರ, ಚುನಾವಣಾ ಆಯೋಗದ ನಿಯಮಾವಳಿಯ ಪ್ರಕಾರ ನಾವು ಚುನಾವಣಾ ಆಯೋಗದ ಪ್ರಿಯರ್ ಪರ್ಮಿಷನನ್ನು ಪಡ್ಕೊಳ್ಬೇಕು. ಆದ್ದರಿಂದ ಪ್ರಿಯರ್ ಪರ್ಮಿಷನನ್ನು ನಾವು ಬರೆದ್ವಿ, ಅವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಏನೇನು ಅಲ್ಲಿ ಶೇಖರಣೆ ಮಾಡಿಟ್ಟಿದ್ದಾರೆ ಅದನ್ನು ಇವತ್ತು ತೆಗಿತೀವಿ, ನಿಮ್ಮ ಸಮ್ಮುಖದಲ್ಲಿ ತೆಗಿತೀವಿ. ಸೊ ಇದರಲ್ಲಿ ಓನ್ಲಿ ಪೊಲಿಟಿಕಲ್ ಪಾರ್ಟಿ ಯಾರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅವರೊಬ್ಬರು, ಮತ್ತು ಯಾರು ಇಲ್ಲಿ ಪಿಟಿಷನರ್ಸ್ ಆಗಿದ್ದಾರೆ ಅವ್ರಿಗೆ ಮಾತ್ರ ಅಲೋ ಮಾಡ್ತೀವಿ. ಸೊ ಅವ್ರು ಮಾತ್ರ ಒಳಗಡೆ ಬರ್ಬೋದು. ಕಾರಣ, ಇದು ಕಂಪ್ಲೀಟ್ CCTV surveillance ಇಲ್ಲಿರುತ್ತೆ. ಇದನ್ನು ಡೆಲ್ಲಿಯಿಂದ ನೋಡ್ತಾರೆ, ಬ್ಯಾಂಗ್ಳೂರಿಂದ ನೋಡ್ತಾರೆ. ಯಾಕಂದರೆ ನಮ್ಮ ಸ್ಟ್ರಾಂಗ್ ರೂಮ್ ಏನಿದೆ, ವೇರ್ ಹೌಸ್ ಅಂತ ಹೇಳ್ತೀವಿ, ಆ ಸ್ಟ್ರಾಂಗ್ ರೂಮು 24/7 CCTV surveillance ಇರುತ್ತೆ, plus police, round the clock police ಇರುತ್ತೆ ಅಲ್ಲಿ. ಸೊ ನಮ್ಮ ಜಿಲ್ಲಾಧಿಕಾರಿ ಕಚೇರಿ ಹಿಂದೆನೇ ಆ ಒಂದು ವೇರ್ ಹೌಸ್ ಇದೆ. ಅಲ್ಲಿ ನಾವು ಈ ಶೇಖರಣೆ ಮಾಡಿಟ್ಟಿದ್ದೀವಿ. ಯಾಕಂದರೆ ಚುನಾವಣೆ ಮುಗಿದು ಈಗಾಗಲೇ ಒಂದು ವರ್ಷ 2-3 ತಿಂಗಳಾಗಿರೋದ್ರಿಂದ ಯಾವ ದಾಖಲೆಗಳು ಎಲ್ಲಿಟ್ಟಿದ್ದಾರೆ ಅನ್ನೋದು ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಆದ್ದರಿಂದ ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡಿ ನಾವು ಎಲ್ಲ ದಾಖಲೆಗಳನ್ನು ತೆಗೆದುಕೊಳ್ತೀವಿ. ಕೋರ್ಟ್ ಏನೇನು ಬಯಸುತ್ತೆ ಎಲ್ಲವನ್ನೂ ಸಹ ನಾವು ಯಾವುದೇ ರೀತಿಯಾದಂತಹ ಮುಚ್ಚುಮರೆ ಇಲ್ಲದೆ ಪಾರದರ್ಶಕವಾಗಿ ಅದನ್ನು ಪ್ರೊಡ್ಯೂಸ್ ಮಾಡ್ತೀವಿ. ಇದರಲ್ಲಿ ಯಾವುದೇ ರೀತಿಯಾದಂಥ ಕೆಲವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮರು ಎಣಿಕೆ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ಕೊಂಡಿದ್ದಾರೆ, ಅಂಥದ್ದು ಯಾವುದೂ ಇಲ್ಲ. ಇನ್ನು it is A ವಿಚಾರಣಾ ಸ್ಟೇಜಲ್ಲಿದೆ, ವಿಚಾರಣಾ ಹಂತದಲ್ಲಿದೆ. ಹೈಕೋರ್ಟ್ ವಿಚಾರಣೆ ಮಾಡ್ತಾ ಇದೆ, ಎಲ್ಲವನ್ನ ನೋಡುತ್ತೆ. ಹೈಕೋರ್ಟ್ ಏನು ಡೈರೆಕ್ಷನ್ ಕೊಡುತ್ತೆ, ಹೈಕೋರ್ಟ್ ಏನು ಆದೇಶ ಕೊಡುತ್ತೆ, ಆ ಆದೇಶವನ್ನು ಪಾಲಿಸುವುದು ನಮ್ಮ ಕೆಲಸ. ಸೊ ನಾವು ಆ ಹೈಕೋರ್ಟ್ಗೆ ಏನು ಮಾಡಿದ್ದೀವಿ ಅನ್ನೋದನ್ನ ಪ್ರೆಸೆಂಟ್ ಮಾಡ್ತೀವಿ. ಹೈಕೋರ್ಟ್ ಅದನ್ನ ಏನು ನಿರ್ಧಾರ ಕೈಗೊಳ್ಳುತ್ತೆ ಹೈಕೋರ್ಟ್ ಮೇಲೆ ನಿರ್ಧಾರ ನಾವು ಬಿಟ್ಟಿರ್ತೀವಿ. ಹೈಕೋರ್ಟ್ ಏನು ಡೈರೆಕ್ಷನ್ ಕೊಡುತ್ತೆ ಅದನ್ನು ಪಾಲಿಸ್ತೀವಿ. ಇಷ್ಟ ಇರೋದು. ಬೇರೆ ಇನ್ಯಾವುದೇ ರೀತಿಯಾದಂಥ ಏನು ಗೊಂದಲಕ್ಕೆ ಅವಕಾಶ ಇಲ್ಲ. ಮತ್ತು ಇನ್ಯಾವುದೇ ರೀತಿಯಾದಂಥ ಘಟನೆ ನಡೀತಾ ಇಲ್ಲ. Just we are opening in the presence of. ನಾಳೆ ದಿವಸ ನಾವು ಯಾವುದೋ ಇಟ್ಟು ಯಾವುದೋ ತೆಗೆದ್ರು ಅನ್ನೋ ಭಾವನೆ ಬರಬಾರ್ದು. ಅದಕ್ಕೋಸ್ಕರ ನಿಮಗೆ ಪೊಲಿಟಿಕಲ್ ಪಾರ್ಟಿನವ್ರಿಗೂ ಕರೆದಿದ್ದೀವಿ, ಯಾರ್ಯಾರು ಪಿಟಿಷನರ್ಸ್ ಇದ್ದೀರೋ ಅವ್ರಿಗೂ ಸಹ ಕರೆದಿದ್ದೀವಿ. ಇಲ್ಲಿ ನಾವು ಯಾವುದನ್ನು ನಿಮಗೆ ಡಿಸ್ಕ್ಲೋಸ್ ಮಾಡೋದಿಲ್ಲ, ಯಾವುದನ್ನು ಹೇಳೋಕೆ ನಿಮ್ಮ ಪ್ರೆಸೆನ್ಸಲ್ಲಿ ಓಪನ್ ಮಾಡ್ತೀವಿ. ನಾವು ನಿಮ್ಗೆ ಏನು ದಾಖಲೆಗಳು ಬೇಕು ಅದನ್ನು ತೆಗೆದುಕೊಡ್ತೀವಿ. ಕೋರ್ಟ್ ಏನು ಕೇಳುತ್ತೆ ಅದನ್ನು ಕೋರ್ಟ್ ಮುಂದೆ ಇಡ್ತೀವಿ. ಇಷ್ಟೇ. ಬೇರೆ ಯಾವುದೇ ರೀತಿಯಾದಂಥ ಇದರಲ್ಲಿ ಚರ್ಚೆ ಇರಲಿ ಅಥವಾ ಗೊಂದಲ ಇರಲಿ ಇರೋದಿಲ್ಲ. ನಮ್ಮ ಒಟ್ಟಾರೆ ಉದ್ದೇಶ ಏನಂದ್ರೆ ಪಾರದರ್ಶಕವಾಗಿರಬೇಕು. ನಾವು ಚುನಾವಣಾ ಆಯೋಗದ ಒಂದು SOP ಅನ್ನು ಫಾಲೋ ಮಾಡ್ತಾ ಇದ್ದೀವಿ. ಆ SOP ಏನಿದೆ, ಚುನಾವಣಾ ಆಯೋಗ ಹೇಳಿದೆ ಒಂದು ಪ್ರೊಸೀಜರ್ ಅನ್ನು ಫಾಲೋ ಮಾಡಬೇಕು ಅಂತ. ಆ ಪ್ರೊಸೀಜರ್ ಪ್ರಕಾರ ನಾವು ಈ ಒಂದು ಇವತ್ತು ಸ್ಟ್ರಾಂಗ್ ರೂಮ್ ಅನ್ನ ತೆಗಿತಾ ಇದ್ದೀವಿ. ಆಗ್ಬೋದಲ್ಲ? ಓಕೆ. ಅಲ್ಲಿ ವೇರ್ ಹೌಸ್ ಹತ್ರ, ನಮ್ಮ ಕಚೇರಿ ಹಿಂದ್ಗಡೆ ಬರಬೇಕು. ವೇರ್ ಹೌಸ್ ಹತ್ರ ಬರಬೇಕಾದ್ರೆ ಪ್ರತಿ ಪಾರ್ಟಿಯಿಂದ ನಾವೇನು ನೋಟಿಸ್ ಕೊಟ್ಟಿದ್ದೀವಿ, ಅವ್ರು ಯಾರು ರೆಪ್ರೆಸೆಂಟೇಟಿವ್ ಇದ್ದಾರೆ, ನೀವು ಈಗಲೇ ನಮ್ಮ AC ಅವರಿಗೆ ತಿಳಿಸ್ಬಿಡಿ. ಅಷ್ಟು ಜನ ಬನ್ನಿ. ಮತ್ತೆ ಯಾರು ಪಿಟಿಷನರ್ಸ್ ಇದ್ದಾರೆ, ನಿಮಗೆ ಲೆಟರ್ ಕಳಿಸಿದ್ದೀವಿ, ಅಷ್ಟು ಜನ ಮಾತ್ರ ಬನ್ನಿ. ಇನ್ನು ಉಳಿದವರು ಬರುವಾಗಿಲ್ಲ. ನಮ್ಮ ಪ್ರೆಸ್ನವರು ನೀವು ನಮ್ಮ ವೇರ್ ಹೌಸ್ ಹತ್ರ ಹತ್ತಿರದವರೆಗೂ ಬರ್ಬೋದು, ಒಳಗಡೆ ಅಲೋ ಇಲ್ಲ ಪ್ರೆಸ್ಗೆ. ಅರ್ಥ ಆಯ್ತಲ್ಲ? ಸೊ ನಮ್ಮಲ್ಲೂ ಅಷ್ಟೇ, ಯಾವುದೇ ಅಧಿಕಾರಿಗಳಾದರೂ ಅಷ್ಟೇ, ಯಾವುದೇ ಬೇರೆ ಅಧಿಕಾರಿಗಳಿಲ್ಲ, ಆಥರೈಸ್ ಪರ್ಸನ್ಸ್ ಇದ್ದೀವಿ, ಅವ್ರು ಮಾತ್ರ. RO ಇರ್ತಾರೆ, ರಿಟರ್ನಿಂಗ್ ಆಫೀಸರ್ ಇದ್ದಾರೆ, ನಮ್ಮ ಎಲೆಕ್ಷನ್ ಬ್ರಾಂಚ್ನವರು ಮತ್ತೆ AC, ADC, ನಾನು ಮಾತ್ರ ಇರ್ತೀವಿ, ಇನ್ಯಾರು ಬರುವುದಿಲ್ಲ. ತಹಸೀಲ್ದಾರ್ ಇದ್ದಾರೆ. ಆಗ್ಬೋದಲ್ಲ? Thank you very much.
Sir, litigant advocate ಹೋಗ್ಬೋದು.
ಇಲ್ಲಿ ಅಡ್ವೊಕೇಟ್ಗೆ ಯಾವುದೇ ರೀತಿಯಾದಂಥ ಆರ್ಗ್ಯುಮೆಂಟ್ ಕರೆದಿಲ್ಲ ನಾವು.
ಇಲ್ಲ, ನೋಡ್ಲಿಕ್ಕೆ argument.
I am telling you clear ಆಗಿ, SOP ಏನಿದೆ, ನಂಬರ್ 1, ಯಾರು ಪೊಲಿಟಿಕಲ್ ಪಾರ್ಟಿ ರೆಪ್ರೆಸೆಂಟೇಟಿವ್ ಇದ್ದೀರಾ, ನಾವು ನಿಮಗೆ ಕಳಿಸಿದ್ದೀವಿ ಲೆಟರ್, ಅವ್ರು ಬರಲಿ. ಪ್ಲಸ್ ಯಾರು ಪಿಟಿಷನರ್ಸ್ ಇದ್ದೀರಾ, ಪಿಟಿಷನರ್ಸ್ ಬನ್ನಿ. ಸೊ ಪಿಟಿಷನರ್ಸ್ ಮಾತ್ರ ಅಲೋ ಇದೆ, ಯಾವುದೇ ಅಡ್ವೊಕೇಟ್ಗಳಾಗಲಿ ಮತ್ತೆ ಥರ್ಡ್ ಪರ್ಸನ್ ಆಗಲಿ ನಮ್ಮ ಬೇರೆ ಅಧಿಕಾರಿಗಳಾಗಲಿ ಬರುವಾಗಿಲ್ಲ. ಆಥರೈಸ್ಡ್ ಅಧಿಕಾರಿಗಳು ಮಾತ್ರ ಬರಬೇಕಾಗುತ್ತೆ. This is the standard operating procedure that we will follow in the warehouse. ಇಲ್ಲಿ ಎಲ್ರಿಗೂ ಕರೆದಿದ್ದೀನಿ, ಇಲ್ಲಿ ಯಾವುದೇ ನಿರ್ಬಂಧ ಇಲ್ಲ. ನಿಮಗೆ ಯಾಕೆ ಅಲ್ಲಿ ಹೋಗಿ ಹೇಳೋದು ಬೇಡ ಅಂದ್ಬಿಟ್ಟು ಇಲ್ಲಿ ಕರೆದು ಕೂರಿಸಿ ನಿಮ್ಗೆ ಹೇಳ್ತಾ ಇದ್ದೀವಿ. ಆಗ್ಬೋದಲ್ಲ? Thank you.
KRS Mahesh.
ಸ್ವಲ್ಪ ಜಾಗ ಬಿಡಿ.
ಅಣ್ಣ, ಸ್ವಲ್ಪ ದಾರಿ ಬಿಡಿ.
ಸ್ವಲ್ಪ ಜಾಗ ಬಿಡಿ.
ದಾರಿ ಕೊಡಿ ಮೇಡಮ್. ಜಾಗ ಬಿಡಿ.
ಅವರೆಲ್ಲ ಸ್ವಲ್ಪ Devananda Babu.
ಬಂದ್ಬಿಡಿ ಹೋಗಿ.
N Nagesh. Narayanamma, daughter of Chikka Mariyappa. H R Ramegowda. M Vijay Kumar. M Vijay Kumar. Next Hudi Vijay Kumar. Suresh Kempanna.
ಒಬ್ರದ್ದು ಇನ್ನೊಬ್ರು ಕನೆಕ್ಷನ್ ಕೊಟ್ಟು ಒಂದು ಬರ್ದಂಗೆ ಮಾಡಬೇಡಿ, ಎಲ್ಲ ಕಾರ್ಡ್ಲೆಸ್ ಇಟ್ಕೋಬೇಕು.
ಸುರೇಶಣ್ಣ, ಒಂಚೂರು ಹಿಂದೆ ಬಾ. ಸುರೇಶಣ್ಣ, ಒಂಚೂರು ಹಿಂದೆ.
ಹೇಳ.
Okay sir.
ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಈ ದಿನ ಮಾಲೂರು ವಿಧಾನಸಭಾ ಕ್ಷೇತ್ರದ ಒಂದು ಮತ ಎಣಿಕೆಯಲ್ಲಿ ಏನು ವಿವಾದ ನಡೀತಾ ಇದೆ, ಅದಕ್ಕೆ ಸಂಬಂಧಿಸಿದಂತೆ ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡೋದಕ್ಕೆ ನಾವು ಚುನಾವಣಾ ಆಯೋಗದ ಅನುಮತಿಯನ್ನು ಪಡ್ಕೊಂಡಿದ್ವಿ.
ನನ್ನ ಲೋಗೋ ಕಾಣಿಸ್ತಾ ಇಲ್ಲ.
ಚುನಾವಣಾ ಆಯೋಗ ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡಿ ಅದರಿಂದ ಇರುವಂಥ ದಾಖಲೆಗಳನ್ನು ತೆಗೆದುಕೊಳ್ಳಿ ಅಂತ ಹೇಳಿದರು. ನಮಗೆ ಬೇಕಾದಂಥ ದಾಖಲೆಗಳನ್ನು ಇವತ್ತು ನಮ್ಮ ಸ್ಟ್ರಾಂಗ್ ರೂಮ್ನಲ್ಲಿ ನೋಡಿದ್ವಿ. ಆದರೆ ಇಲ್ಲಿ ಅಂಥ ಯಾವುದೇ ದಾಖಲೆಗಳನ್ನು ಇಟ್ಟಿಲ್ಲ. ಎಲ್ಲ ದಾಖಲೆಗಳು ಬೇರೆ, ಎಲ್ಲ EVM ಮತ್ತು ಎಲ್ಲ ದಾಖಲೆಗಳಿದ್ದಾವೆ. ಆದರೆ ಅವರಿಗೆ ಬೇಕಾದಂಥ ದಾಖಲೆಗಳು ಇರಲಿಲ್ಲ. ನಮ್ಮ ಟ್ರೆಜರಿ, ಮಾಲೂರು ಟ್ರೆಜರಿಯಲ್ಲಿ ಇಟ್ಟಿರಬಹುದು ಅನ್ನೋದು ಮತ್ತೊಂದು ಅಭಿಪ್ರಾಯ ಇದೆ. ಆದ್ದರಿಂದ ಈಗ ಮಾಲೂರು ಟ್ರೆಜರಿಯಲ್ಲಿ ನಾವು ಓಪನ್ ಮಾಡಿ ಆ ದಾಖಲೆಗಳೇನಾದರೂ ಇದ್ದರೆ ಅದನ್ನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀವಿ.
ಯಾವ
ಸೊ ಒಂದು CCTV ಫುಟೇಜನ್ನು ಕೇಳಿದ್ದಾರೆ. ಜೊತೆಗೆ ಏನು ಕೌಂಟಿಂಗ್, ರೌಂಡ್ಸ್ ಕೌಂಟಿಂಗ್ ಇದೆ, ಆ ರೌಂಡ್ ವೈಸ್ ಕೌಂಟಿಂಗ್ ಏನಾಗಿತ್ತು ಅದು ಇದೆ, ಸ್ಕ್ರೂಟ್ನಿ ಫಾರ್ಮ್ಸ್ ಎಲ್ಲ ಇದೆ, ಅದು ನಮ್ಮ ಹತ್ರ ಅವೈಲಬಲ್ ಇದೆ. ಈ ಒಂದು ಹಾರ್ಡ್ ಡಿಸ್ಕು ಮತ್ತು ಏನು CCTV footage ಇದೆ, ಅದನ್ನು ನಾವು ನೋಡಬೇಕಾಗಿದೆ.
ಸೊ ಈಗ ನೆಕ್ಸ್ಟು ಆ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿನೇ ಕೊಡಬೇಕಾ ಅಥವಾ ಬೇರೆ?
ಅಲ್ಲ, ಏನಿದೆ ಅದನ್ನು ಕೋರ್ಟ್ ಮುಂದೆ ಹೇಳ್ತೀವಿ, ಏನಿಲ್ಲ ಅದನ್ನು ಇಲ್ಲ ಅಂತ ಹೇಳ್ತೀವಿ. ಕೋರ್ಟ್ ನಿರ್ಧಾರ ಕೈಗೊಳ್ಳುತ್ತೆ.
ಸರ್, ಈಗ ಮಾಲೂರು ಮತ್ತೆ ಹೇಗೆ ಓಪನ್?
ಹಾಂ, ಮಾಲೂರು ಟ್ರೆಜರಿಯಲ್ಲಿ ಇದೆ, ಖಜಾನೆಯಲ್ಲಿದೆ, ಅದನ್ನು ಅಲ್ಲೇ ತಹಸೀಲ್ದಾರಿಗೆ ಡೈರೆಕ್ಷನ್
ಮಾಲೂರು ಮತ್ತೆ
ಚುನಾವಣೆಗೆ ಸಂಬಂಧಪಟ್ಟಿದ್ದು ಇಲ್ಲೇ ಇರಬೇಕಾಯ್ತಲ್ಲ ಸರ್.
ಕೊಟ್ಟಿದ್ದೀವಿ. ಅದು ಚುನಾವಣೆ ಅಂದರೆ ಚುನಾವಣೆ ಮುಗಿದ ನಂತರ ಏನೇನಿರಬೇಕು ಅದೆಲ್ಲ ಇದೆ. ವಿವಾದಕ್ಕೆ ಸಂಬಂಧಿಸಿದಂತೆ ಮೋಸ್ಟ್ಲಿ ಅವರು ಟ್ರೆಜರಿಯಲ್ಲಿ ಇಟ್ಟಿದ್ದಾರೆ, ಅದನ್ನು ತೆಗೆದು
ಸರ್, ಅಂದರೆ ಅವರು ಸ್ಟಾರ್ಟಿಂಗೇ ರೈಸ್ ಮಾಡಿದ್ರು ಸರ್ ವಿಚಾರ. ಸೊ ಅವಾಗೇ ಅದನ್ನು ಎಚ್ಚೆತ್ಕೊಂಡು ಒಂದು ಕಡೆ ಸೇವ್ ಮಾಡಿ ಕ್ಯಾಮ್ರಾ.
ಮಾಡಬೇಕಾಗಿತ್ತು.
Thank you sir.